Please understand that the case in the United States is targeted at the Prime Minister of India, not at Mister Adani.
ಅದಾನಿಗೆ ಹೊಡೆದ್ರೆ ಮೋದಿಗೆ ಹೊಡೆದಂತೆ, ಅದಾನಿಗೆ ಹೆದರಿಸಿದ್ರೆ ಮೋದಿಗೆ ಹೆದರಿಸಿದಂತೆ ಅನ್ನುವಂಥದ್ದನ್ನ ಅವರು ಮಾಡಿದ್ದಾರೆ. ಅದಕ್ಕೆ ಅದು ಖರೀದಿ ಮಾಡಬೇಡಿ ಅಂತ ಅಮೆರಿಕದವ್ರು ಹೆಂಗೆ ಹೇಳ್ತಾರೆ, ಅದಕ್ಕೆ ನೀವ್ಯಾಕೆ ಒಪ್ಕೋತೀರಾ ಅಂದರೆ ಇಡೀ ಭಾರತದ ಕೃಷಿ ನಾಶ ಆಗತ್ತೆ. ಅದಕ್ಕಾಗಿ ಅವರು ಹೇಳ್ತಾರೆ Rahul Gandhi ಅವರು, ನೀವು ದೇಶವನ್ನು ಮಾರ್ತಾ ಇದ್ದೀರಿ.
Our farmers are facing a storm. Makka, soybean, lal jawar, kapas. You have opened the door to crush our poor farmers.
ನೋಡಿ, ಅವರು ಎಪ್ಸ್ಟೀನ್ ಫೈಲ್ಸ್ ಅಂತ ಹೆಸರು ಹೇಳ್ತಾ ಇದ್ದಂಗೆ ಸ್ಪೀಕರ್ ಅದಕ್ಕೆ ವಿರೋಧ ಮಾಡ್ತಾರೆ, ಆಡಳಿತ ಪಕ್ಷದವರು ಎದ್ದು ಕುಣಿಯೋದಕ್ಕೆ ಶುರು ಮಾಡ್ತಾರೆ.
Epstein case. Sir, three million files are still locked up.
Anil Ambani ಹೆಸರು ತಗೊಂಡ್ರೆ ಅವರು ಈ ಸದನದ ಸದಸ್ಯರೆಲ್ಲ ಅದ್ರ ಬಗ್ಗೆ ಮಾತಾಡಬೇಡಿ ಅಂತ ಇದ್ರು.
It is disgraceful. No Prime Minister has ever done this before. And let me tell you, no Prime Minister after you is ever going to do it.
ಪ್ರಿಯ ವೀಕ್ಷಕರೇ, ಕನ್ನಡ ಪ್ಲಾನೆಟ್ಗೆ ಸ್ವಾಗತ. ನಾನು DineshKumar. ಸ್ನೇಹಿತರೆ, ಲೋಕಸಭೆಯಲ್ಲಿ ನಡೆ ನಡೆಯುತ್ತಿರುವಂತಹ ಬೆಳವಣಿಗೆಗಳನ್ನು ನೀವು ಗಮನಿಸ್ತಾ ಇರ್ತೀರಿ ಅಂತ ಭಾವಿಸ್ತೀನಿ. ಬಹಳ ದೊಡ್ಡ ಮಟ್ಟದ ಬೆಳವಣಿಗೆಗಳು ನಡೀತಾ ಇದೆ. ಅಂದರೆ ಲೋಕಸಭೆಯ ಇತಿಹಾಸದಲ್ಲಿ ಒಂದು ಸರ್ಕಾರ ತನ್ನನ್ನು ತಾನು ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಪ್ರಯತ್ನಗಳನ್ನು ಮಾಡಿನೂ ಕೂಡ ವಿಫಲ ಆಗ್ತಾ ಇರೋದನ್ನು ನಾವು ನಾವು ನೋಡ್ತಾ ಇದ್ದೀವಿ. ವಿಶೇಷವಾಗಿ Rahul Gandhi, ವಿರೋಧ ಪಕ್ಷದ ನಾಯಕರಾದಂಥ Rahul Gandhi ಸರ್ಕಾರವನ್ನ ಒಂದು ರೀತಿಯಲ್ಲಿ ಬೆತ್ತಲೆ ಸ್ಥಿತಿಯಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ. ಈ ಸರ್ಕಾರದ ನೀತಿಗಳನ್ನು ಅವರು ಹಿಂದಿನಿಂದಲೂ ಕೂಡ ತರಾಟೆಗೆ ತಗೋತಾರೆ, ಹಿಂದಿನಿಂದಲೂ ಕೂಡ ಅದನ್ನ ಕೌಂಟರ್ ಮಾಡ್ತಾ ಇದ್ರು. ಆದರೆ ಅವರ ಬಾಯಿ ಮುಚ್ಚಿಸುವಂತ ಒಂದು ತಂತ್ರ ಅವ್ರ ಬಳಿ ಇರ್ತಿತ್ತು. ಆದರೆ ಈ ಬಾರಿ Rahul Gandhi ಬಹಳ ಸ್ಮಾರ್ಟ್ ಆಗಿ ಏನನ್ನು ಹೇಳಬೇಕು, ಹೇಗೆ ಹೇಳಬೇಕು ಅದನ್ನ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಅದಕ್ಕೆ ಸ್ಪಷ್ಟ ಉದಾಹರಣೆ ಲೋಕಸಭೆಯಲ್ಲಿ ಅವ್ರು ಮಾಡ್ತಿರುವಂತಹ ಭಾಷಣಗಳು ನೀವು ಗಮನಿಸಿರ್ತೀರ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಆರಂಭದಲ್ಲಿ ನಿಮಗೆ ಗೊತ್ತಿದೆ, ರಾಷ್ಟ್ರಪತಿಗಳ ಏನು ಭಾಷಣಕ್ಕೆ ಅಭಿನಂದನೆ ಸಲ್ಲಿಸುವಂತ ಏನು ಆ ಚರ್ಚೆಯಲ್ಲಿ Rahul Gandhi ಅವರು ಮಾತಾಡಿದಂಥ ಸಂದರ್ಭದಲ್ಲಿ ಅವರನ್ನ ಮಾತಾಡದಂತೆ ಸ್ಪೀಕರ್ ಓಂ ಬಿರ್ಲಾ ಅವರು ಬಹಳ ತಡೀತಾರೆ. ಅವರನ್ನ ಮಾತಾಡೋದಕ್ಕೆ ಬಿಡಲ್ಲ. ಎಲ್ಲ ನೀವು ನೋಡಿರ್ತೀರಿ ನೂರಾರು ಬಾಳಿ, ಅಂದ್ರೆ ಅವ್ರು ಮಾತಾಡೋಕ್ಕೆ ಎದ್ದು ನಿಂತಿದ ತಕ್ಷಣ ಪ್ರತಿಯೊಂದಕ್ಕೂ ಅಬ್ಜೆಕ್ಷನನ್ನು ಮಾಡ್ತಾರೆ. ಅಷ್ಟೇ ಅಲ್ಲ, ಟ್ರೆಜರಿ ಬೆಂಚ್ಗಳಂತ ನಾವೇನು ಕರಿತೀವಿ ಅಂದರೆ ವಿರೋ ಆಡಳಿತ ಪಕ್ಷದ ಸದಸ್ಯರುಗಳು ಕೂಡ ಪದೇ ಪದೇ ಪಾಯಿಂಟ್ ಆಫ್ ಆರ್ಡರ್ನ ಎತ್ತೋದು, ಅಡ್ಡಿಪಡಿಸೋದು, ಇದೇ ಕೆಲಸವನ್ನು ಮಾಡ್ತಾ ಬಂದಿದ್ರು. ಆದರೆ ಮಂಗಳವಾರ ನಡೆದಂಥ ಲೋಕಸಭೆಯ ಸೆಷನ್ನಲ್ಲಿ Rahul Gandhi ಭಾಳ ಸ್ಮಾರ್ಟಾಗಿ ತಮ್ಮ ಚಾಣಕ್ಯತನದಿಂದ ಏನು ಹೇಳಬೇಕು ಅದನ್ನು ಭಾಳ ಸ್ಪಷ್ಟವಾಗಿ ಹೇಳಿದರು. ನೋಡಿ, ಅವತ್ತು ಜಗದಾಂಬಿಕಾ ಪಾಲ್ ಅವರು ಅಧ್ಯಕ್ಷ ಸ್ಥಾನದಲ್ಲಿ, ಅಂದರೆ ಸ್ಪೀಕರ್ ಸ್ಥಾನದಲ್ಲಿ ಇದ್ದರು. ಆ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರಾದಂಥ Rahul Gandhi ಅವರು ಎದ್ದು ನಿಂತು ಮಾತಾಡೋಕೆ ಶುರು ಮಾಡ್ತಾರೆ. ಮಾತಾಡೋಕೆ ಶುರು ಮಾಡಿದ ತಕ್ಷಣನೇ ಬಹಳ ಸ್ಮಾರ್ಟಾಗಿ ಅವರು ತಮ್ಮ ತಾವು ಕಲ್ತಂಥ ಒಂದು ವಿದ್ಯೆಯ ಕುರಿತು ವಿವರಿಸ್ತಾ ಹೋಗ್ತಾರೆ. ಆಗ ಆ ಸಚಿವರಾದಂಥ ಕಿರಣ್ ರಿಜಿಜು ಏನಿದ್ದಾರೆ ಅವ್ರನ್ನ ಉಲ್ಲೇಖಿಸಿ ಒಂದು ಮಾತನ್ನು ಹೇಳ್ತಾರೆ. ಅವ್ರು ನನ್ನ ಕೇಳ್ತಾ ಇದ್ರು, ಯಾ ಹೇಗೆ ರಾಹುಲ್ ಗಾಂಧೀಜಿ ನೀವು ಇಷ್ಟು ಸ್ಮಾರ್ಟ್ ಆಗಿದ್ದೀರಾ ಅಂತ ಅವ್ರು ಕೇಳ್ತಾ ಇದ್ರು. ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ನಾನು ಮಾರ್ಷಲ್ ಆರ್ಟ್ ಕಲ್ತಿದ್ದೀನಿ ಅಂತ ನಾನು ಹೇಳಿದೆ ಅಂತ ಹೇಳಿ ಮಾತು ಶುರು ಮಾಡ್ತಾರೆ ಅವರು.
Some time back, Rijiju ji asked me, Rijiju ji asked me, how do I keep fit? You recall that? I do jiu-jitsu, I do martial arts. Martial art की जो फाउंडेशन होती है स्पीकर सर, वो ग्रिप से शुरू होती है।
ये तो अच्छी बात कह रहे हैं, लेकिन इसको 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 अच्छी बात कह रहे हैं।
तो बोलने तो दीजिए sir.
ಹಂಗಂದಿದ ತಕ್ಷಣನೇ ಇದೇನು ಇದೆಲ್ಲ ಚರ್ಚೆ ಯಾಕೆ ಅನ್ನೋ ಥರ ಮಾತುಗಳು ಕೇಳಿಬರ್ತವೆ. ಆದರೆ Rahul Gandhi ಬಿಡೋದಿಲ್ಲ, ಅವ್ರು ಏನು ಹೇಳಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತಾರೆ. ಹೇಳ್ತಾ ಹೇಳ್ತಾ ಮಾರ್ಷಲ್ ಆರ್ಟ್ಸ್ ಸಂಬಂಧಪಟ್ಟಂಥ ಟ್ರಿಕ್ಗಳನ್ನು ಹೇಳ್ತಾ ಹೋಗ್ತಾರೆ. ಹೇಗೆ ಮಾರ್ಷಲ್ ಆರ್ಟ್ಸ್ ಆಗಿರ್ಬೋದು, ಜೂಡೋ ಆಗಿರ್ಬೋದು, ಅದರಲ್ಲಿ ಎದುರಾಳಿಗಳನ್ನು ಯಾವ ರೀತಿ ಸೋಲಿಸ್ತಾರೆ ಅನ್ನೋದನ್ನು ಹೇಳ್ತಾರೆ. ಅಂದರೆ ಅವರನ್ನು ಲಾಕ್ ಮಾಡ್ಕೊಳ್ಳೋದು ಹೆಂಗೆ, ಅವರ ಅವರು ಅವ್ರು ಅಲ್ಲಾಡ್ದಂತೆ ಹಿಡಿಯೋಂಥದ್ದು, ಅವರನ್ನು ಶರಣಾಗತಿ ಆಗೋ ಥರ ಆ ರೀತಿಯಲ್ಲಿ ಅವರನ್ನು ಲಾಕ್ ಅವರನ್ನು ಸೋಲ್ಸೋದು ಹೇಗೆ ಅನ್ನುವಂಥದ್ದನ್ನೆಲ್ಲ ಅವರು ಹಂತ ಹಂತವಾಗಿ ಹೇಳ್ತಾ ಹೋಗ್ತಾರೆ. ಅದು ಹೇಳಿದ ನಂತರ ಅವ್ರು ಹೇಳ್ತಾರೆ, ಎದುರಾಳಿಯ ಕಣ್ಣಲ್ಲಿ ಭಯ ಕಾಣಿಸ್ಕೊಳ್ಳುತ್ತೆ, ಅದೆಲ್ಲನೂ ಕೂಡ ಹೇಳ್ತಾರೆ.
I do martial arts and lots of lots of people now in India, youngsters do martial arts. Uh, M M A is becoming very popular. Judo is there, Jiu-Jitsu is there, many different types of martial arts. And जो मार्शल आर्ट की जो फाउंडेशन होती है स्पीकर सर, वो ग्रिप से शुरू होती है। जब हम जब हम शुरुआत करते हैं, हम अपोनेंट पर ग्रिप लेते हैं, ग्रिप लेने की कोशिश करते हैं। ग्रिप नहीं होती है तो कुछ नहीं होता है। थोड़ा क्रिएटिव फ्रीडम, थोड़ा सा क्रिएटिव फ्रीडम तो दे दीजिए।
में कहना चाहिए था। चलिए, प्लीज प्लीज प्लीज।
तो शुरुआत ग्रिप से होती है सर, और लक्ष्य होता है कि ग्रिप के एकदम आने के बाद चोक में जाए, कि पहले ग्रिप ली, दूसरी ग्रिप ली और फिर एकदम चोक में जाए, चोक में गए और पकड़ लिया। और चोक का फोकस गला होता है।
ಇದೆಲ್ಲ ಹೇಳೋದು ಹೇಳ್ತಾ ಹೇಳ್ತಾ ಹೋಗ್ತಿದ್ದಂಗೆ ಆಡಳಿತ ಪಕ್ಷದವ್ರಿಗೆ ಗೊತ್ತಾಗ್ತಾ ಹೋಗುತ್ತೆ, ಇವರು ಬೇರೆ ಏನೋ ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, Rahul Gandhi ಎಲ್ಲೋ ಬೇರೆನೇ ಬಾಣ ಬಿಡ್ತಾ ಇದ್ದಾರೆ ಅನ್ನೋದು ಅವ್ರಿಗೆ ಅರ್ಥ ಆಗ್ತಾ ಹೋಗುತ್ತೆ. ಹಾಗಾಗಿ ಸ್ವಲ್ಪ ಗದ್ದಲ ಎಲ್ಲ ಮಾಡ್ತಾರೆ. ಆದರೆ Rahul Gandhi ಏನು ಹೇಳಬೇಕು ಹೇಳಿ ನಂತರ ಮೋದಿಯವ್ರ ವಿಷಯಕ್ಕೆ ಬರ್ತಾರೆ. ಮೋದಿಯವ್ರ ವಿಷಯಕ್ಕೆ ಬಂದ್ಬಿಟ್ಟು ಅವರು ಅಮೇರಿಕಾ ಜೊತೆಗೆ ನಡೆದಿರುವಂಥ ಟ್ರೇಡ್ ಡೀಲ್ ಏನಿದೆ ಆ ವಿಷಯದಲ್ಲಿ ಅವರು ಮೋದಿ ಸರ್ಕಾರವನ್ನ ಬಹಳ ಟೀಕೆ ಮಾಡ್ತಾರೆ. ಯಾವ ಥರ ಟೀಕೆ ಮಾಡ್ತಾರೆ ಅಂದರೆ, ಇಡೀ ದೇಶವನ್ನು ನೀವು ಮಾರಾಟಕ್ಕೆ ಇಟ್ಟಿದ್ದೀರಿ ಅನ್ನುವಂಥ ಟೀಕೆಯನ್ನು ಮಾಡ್ತಾರೆ.
It is disgraceful.
No Prime Minister has ever done this before. And let me tell you, no Prime Minister after you is ever going to do it. You've done a trade deal. Now let me tell you what is written about data. Number one, we give up control over our digital trade rules. Number two, there is no need for data localization. Number three, free data flow to the United States. Number four, limit on digital tax. Number five, no need to disclose any source code. twenty year free tax holiday.
ಹಾಗೆ ಮಾಡುವಂಥ ಸಂದರ್ಭದಲ್ಲಿ ಅವರು ಹೇಳ್ತಾರೆ, ನೋಡಿ, ಮೋದಿಯವರು ಆಗಲಿ ಅಥವಾ ಭಾರತದ ಯಾವುದೇ ಪ್ರಧಾನಮಂತ್ರಿ ಆಗಲಿ ಈ ಥರದ ಒಂದು ಟ್ರೇಡ್ ಡೀಲ್ಗೆ ಸಹಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಈ ಥರದ ಒಪ್ಪಂದಕ್ಕೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಮೋದಿಯವ್ರಿಗೂ ಕೂಡ ಇದೇನು ಇಷ್ಟ ಇರಲಿಕ್ಕಿಲ್ಲ, ಆದರೆ ಅವರನ್ನ ಈ ರೀತಿ ಬಗ್ಗಿಸಲಾಗಿದೆ, ಅವರನ್ನ ಈ ರೀತಿ ಅಂದರೆ ಏನು ಮಾರ್ಷಲ್ ಆರ್ಟ್ಸ್ನಲ್ಲಿ ಎದುರಾಳಿಗಳನ್ನು ಹಣಿದು ಅವರು ಸೋಲುವಂತೆ ಮಾಡ್ತಾರೋ ಆ ರೀತಿ ಗ್ರಿಪ್ ಹಿಡಿದು ಮೋದಿಯವರ ಕುತ್ತಿಗೆಯನ್ನು ಹಿಡಿದು ಟ್ರಂಪ್ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವ ಅರ್ಥದಲ್ಲಿ ಅವರು ಮಾತಾಡೋಕ್ಕೆ ಶುರು ಮಾಡ್ತಾರೆ. ಸ್ನೇಹಿತರೆ, Rahul Gandhi ಅವರು ಬಹಳ ಮುಖ್ಯವಾದ ಪ್ರಶ್ನೆಗಳನ್ನ ಎತ್ತಿದ್ರು. ಅಂದ್ರೆ ಈ ಡೀಲ್ ಏನಿದೆ, ಟ್ರೇಡ್ ಡೀಲ್ ಏನ್ ನಡೀತಾ ನಡೀತಾ ಇದೆ, ಅದರಲ್ಲಿ ಭಾರತಕ್ಕೆ ಏನ್ ಸಿಗ್ತಾ ಇದೆ ಅಂತ ಕೇಳ್ತಾರೆ ಅವರು. ಅಂದ್ರೆ ನೋಡಿ, ನೀವು ಟ್ಯಾರಿಫ್ ಸಂಬಂಧಪಟ್ಟಂತೆ ಅವರು ಐವತ್ತು ಪರ್ಸೆಂಟ್ ಟ್ಯಾರಿಫ್ ಮಾಡಿದ್ದನ್ನ ಇವಾಗ ಹದಿನೆಂಟು ಪರ್ಸೆಂಟ್ಗೆ ಇಳಿಸಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ. ಆದ್ರೆ ಇದು ಝೀರೋ ಪರ್ಸೆಂಟ್ ಇದ್ದಂಥ ಟ್ಯಾರಿಫು ಅದನ್ನ ಹದಿನೆಂಟು ಪರ್ಸೆಂಟ್ಗೆ ಏರಿಸಿದ್ದಾರೆ. ಆದ್ರೆ ನಮ್ಮ ಟ್ಯಾರಿಫ್ ಏನು, ನಾವು ಹಾಕುವಂತ ತೆರಿಗೆ ಏನು ಅಂದ್ರೆ ಅದು ಝೀರೋ ಪರ್ಸೆಂಟು, ಆರು ಪರ್ಸೆಂಟ್ ಇದ್ದಂಥ ತೆರಿಗೆಯನ್ನ ನೀವು ಅದನ್ನು ಕಡಿತ ಮಾಡಿ ಝೀರೋ ಪರ್ಸೆಂಟ್ಗೆ ಬಂದಿದ್ದೀರಿ. ಅಲ್ಲಿಗೆ ಇದರಲ್ಲಿ ನ್ಯಾಯ ಏನು ಉಳಿತು, ಭಾರತಕ್ಕೆ ಏನು ಲಾಭ ಆಯಿತು ಅನ್ನುವಂಥ ಪ್ರಶ್ನೆಯನ್ನ ಕೇಳ್ತಾರೆ.
What have you done on tariffs? Our tariff has gone up from three percent to eighteen percent and theirs has come down from sixteen to zero. U S imports to go up from forty-six billion dollars to hundred forty-six billion dollars. This is absolutely absurd. They have no commitment to us. We have a commitment to them. We are going to add a hundred billion dollars a year. We're just standing there like fools.
ಅದೇ ರೀತಿ ನಾವು ಆಯಿಲನ್ನು ನಾವು ಯಾರ ಹತ್ರನಾರು ತಗೊಂತೀವಿ, ಅದನ್ನು ಕೇಳೋದಕ್ಕೆ ಅಮೇರಿಕಾದವ್ರು ಯಾರು, ಅವರು ಯಾಕೆ ನಿಯಂತ್ರಣ ಮಾಡ್ತಾರೆ? ಅಂದರೆ ಇರಾನ್ ಆಗ್ಬೋದು, ರಷ್ಯಾ ಆಗ್ಬೋದು, ಅದರಿಂದ ನಾವು ನಾವು ತೈಲವನ್ನು ಖರೀದಿ ಮಾಡೋದಾದರೆ ಅದಕ್ಕೆ ಅದು ಖರೀದಿ ಮಾಡಬೇಡಿ ಅಂತ ಅಮೇರಿಕಾದವ್ರು ಹೆಂಗೆ ಹೇಳ್ತಾರೆ, ಅದಕ್ಕೆ ನೀವು ಯಾಕೆ ಒಪ್ಕೋತೀರಾ ಅನ್ನುವಂಥ ಪ್ರಶ್ನೆಯನ್ನು ಅವ್ರು ಕೇಳ್ತಾರೆ.
Let's talk about energy. Energy security, gone. Now the United States will decide who we buy oil from. Our Prime Minister will not decide. And if India buys oil from anyone they do not want, they will punish us. And they will take our tariffs right back to fifty percent.
ಆಮೇಲೆ ರೈತರ ರೈತರಿಗೆ ಸಂಬಂಧಪಟ್ಟ, ನಾನು ಅಮೇರಿಕಾದಿಂದ ರಫ್ತಾಗುವಂತಹ ರೈತರ ಉತ್ ಅಲ್ಲಿನ ರೈತರ ಉತ್ಪಾದನೆಗಳೇನಿದ್ದಾವೆ ಅದಕ್ಕೆ ಸಂಬಂಧಪಟ್ಟಂತೆ ಮೆಕ್ಕೆಜೋಳ ಆಗಿರ್ಬೋದು, ಕಾಳುಗಳಾಗಿರ್ಬೋದು, ದ್ವಿದಳ ಧಾನ್ಯಗಳು ಎಲ್ಲವುಗಳಿಗೆ ಸಂಬಂಧಪಟ್ಟಂತೆ ನೀವು ಮಾರ್ಕೆಟನ್ನು ಓಪನ್ ಮಾಡ್ತಿದ್ದೀರಾ ಭಾರತದಲ್ಲಿ. ಅಲ್ಲಿ ಮೆಕನೈಸ್ಡ್ ಆಗಿ ರೆಡಿ ಆಗುವಂಥ, ಮೆಕನೈಸ್ಡ್ ಸಿಸ್ಟಮಲ್ಲಿ ರೆಡಿ ಆಗುವಂತಹ ಫುಡ್ ಪ್ರಾಡಕ್ಟ್ಸ್ ಏನಿದ್ದಾವೆ ಮತ್ತು ಸಬ್ಸಿಡೈಸ್ಡ್ ಆದಂತಹ ಫುಡ್ ಪ್ರಾಡಕ್ಟ್ಸು, ಅಲ್ಲಿನ ರೈತರಿಗೆ ಸಬ್ಸಿಡಿ ಕೊಟ್ಟು ಅಮೆರಿಕದವರು ಅಲ್ಲಿ ರೈತರನ್ನ ಬೆಂಬಲಿಸ್ತಾರೆ. ಅಂಥ ಪ್ರಾಡಕ್ಟ್ಗಳು ಬಂದಂಥ ಸಂದರ್ಭದಲ್ಲಿ ಅವ್ರ ಜೊತೆ ರೇಟ್ನಲ್ಲಿ ಅಂದರೆ ಪೈಪೋಟಿ ಮಾಡೋಕ್ಕೆ ಭಾರತೀಯ ರೈತರ ಕೈಲಿ ಸಾಧ್ಯ ಇದೆಯಾ? ಸಾಧ್ಯನೇ ಇಲ್ಲ. ಅಂದರೆ ಇಡೀ ಭಾರತದ ಕೃಷಿ ನಾಶ ಆಗತ್ತೆ. ಅದಕ್ಕಾಗಿ ಅವರು ಹೇಳ್ತಾರೆ Rahul Gandhi ಅವರು, ನೀವು ದೇಶವನ್ನು ಮಾರ್ತಾ ಇದ್ದೀರಿ,
Our farmers are facing a storm. Makka, soybean, lal jawar, kapas. You have opened the door to crush our poor farmers. So we are facing a storm. You have allowed the Americans to weaponize our finance and our energy against us. You are telling us that the world is a place where geopolitical conflict is intensifying. You're telling us energy and finance being weaponized, and then you're having it done to you.
ನೀವು ಭಾರತ ಮಾತೆಯನ್ನು ಮಾರಾಟ ಮಾಡ್ತಾ ಇದ್ದೀರಿ, ನಾಚಿಕೆ ಆಗಲ್ವಾ ನಿಮ್ಗೇನು ಅಂತ ಮಾತನ್ನ ಕೇಳ್ತಾರೆ. ಯಾವ ಮುಖ ಇಟ್ಕೊಂಡು ನೀವು ಇಲ್ಲಿಗೆ ಬರ್ತೀರಾ? ನೀವು ಲೋಕಸಭೆಗೆ ಬಂದು ಮಾತಾಡ್ತಾ ಇದ್ದೀರಾ, ಬಂದು ಈ ಥರದ ನಾನ್ಸೆನ್ಸ್ ಮಾತುಗಳನ್ನ ಆಡ್ತೀರಾ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳ್ತಾರೆ. ನಂತರ ಆ ನಾನ್ಸೆನ್ಸ್ ಅನ್ನುವಂಥ ಮಾತನ್ನ ಕಡತದಿಂದ ತೆಗೆದುಹಾಕಬೇಕು ಅಂತ ಸ್ಪೀಕರ್ ಅವರು ಆದೇಶ ಮಾಡ್ತಾರೆ.
How can you even come to this house and talk this type of nonsense? Are you not ashamed of yourselves? Are you not ashamed of giving?
ಸ್ನೇಹಿತರೆ, Rahul Gandhi ಅವರು ಒಟ್ಟಾರೆಯಾಗಿ ಅವರು ಬಜೆಟ್ ಬಗ್ಗೆ ಮಾತಾಡ್ತಾನೆ, ಅಂದರೆ ಬಜೆಟ್ನ ಬಜೆಟ್ ಮೇಲಿನ ಚರ್ಚೆ ಅದು. ಆದರೆ ಅವರು ಅಮೆರಿಕ ಮತ್ತು ಭಾರತ ನಡೆಸ್ತಿರುವಂಥ ಟ್ರೇಡ್ ಡೀಲ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಬಹಳ ಒಂದು ಸೂಕ್ಷ್ಮ ವಿಷಯಗಳನ್ನು ಹೇಳ್ತಾರೆ. ಅಲ್ಲಿ ಎರಡು ಮುಖ್ಯವಾದ ವಿಷಯಗಳನ್ನು ಅವರು ಎತ್ತುತ್ತಾರೆ. ಅದರಲ್ಲಿ ಒಂದು ಎಪ್ಸ್ಟೀನ್ ಫೈಲ್ಸ್. ನೋಡಿ, ಅವರು ಎಪ್ಸ್ಟೀನ್ ಫೈಲ್ಸ್ ಅಂತ ಹೆಸರು ಹೇಳ್ತಾ ಇದ್ದಂಗೆ ಸ್ಪೀಕರ್ ಅದಕ್ಕೆ ವಿರೋಧ ಮಾಡ್ತಾರೆ, ಆಡಳಿತ ಪಕ್ಷದವರು ಎದ್ದು ಕುಣಿಯೋದಕ್ಕೆ ಶುರು ಮಾಡ್ತಾರೆ. ಆದರೆ Rahul Gandhi ಏನು ಹೇಳಬೇಕು ಅದನ್ನ ಹೇಳ್ಬಿಡ್ತಾರೆ. ಅಂದ್ರೆ ಎಪ್ಸ್ಟೀನ್ ಫೈಲ್ಸ್ನಲ್ಲಿ ಇದುವರೆಗೆ ಸುಮಾರು ಮೂವತ್ತು ಲಕ್ಷ ದಾಖಲೆಗಳು ಆಚೆ ಬಂದಿವೆ. ಅಂದ್ರೆ ಅಲ್ಲಿನ ಡಿ ಒ ಜಿನವರು ರಿಲೀಸ್ ಮಾಡಿದ್ದಾರೆ. ಇನ್ನ ಮೂವತ್ತು ಲಕ್ಷ ದಾಖಲೆಗಳು ಪೆಂಡಿಂಗ್ ಇದೆ. ಆ ಮೂವತ್ತು ಲಕ್ಷ ದಾಖಲೆಗಳಲ್ಲಿ ಏನಾದ್ರು ಇದೆ ಎನ್ನುವಂಥ ಕಾರಣಕ್ಕಾಗಿ ಅಮೆರಿಕ ಭಾರತವನ್ನ, ಮೋದಿಯವರನ್ನ ಇಕ್ಕಟ್ಟಿಗೆ ಸಿಕ್ಕಿಸಿ ಈ ಡೀಲನ್ನ ಮಾಡ್ಕೊಂಡಿದ್ಯಾ ಅನ್ನುವಂಥ ಪ್ರಶ್ನೆಯನ್ನ Rahul Gandhi ಅವರು ಮುಂದೆ ಇಡ್ತಾರೆ.
Ek sir, Epstein. Epstein case. Sir, three million files are still locked up.
उसका इस विषय से कोई संबंध नहीं, नहीं केवल बजट नहीं, नहीं, no, I will not allow you.
I want to understand.
नहीं नहीं, आप कौन होते हैं? आप बैठिए, आप बैठिए। नहीं नहीं, देखिए, आप लगातार लगातार आपको पच्चीस Minute हो गया, किसी ने डिस्टर्ब नहीं किया, किसी ने नहीं।
Okay, sir. Okay, Speaker sir, wo Epstein ki baat nahi kar raha.
But that subject is not related with the budget.
Okay, sir, I'll, I'll, I won't say Epstein.
I think so you will not mention, I will not allow that, will not be part of the
I'm not saying Epstein.
ಅದೇ ರೀತಿ ಇನ್ನೊಂದು ವಿಷಯವನ್ನ ಅವ್ರು ಹೇಳಿ ಪ್ರಸ್ತಾಪ ಮಾಡ್ತಾರೆ. ಅದಾನಿ ಏನಿದ್ದಾರೆ, ಗೌತಮ್ ಅದಾನಿ, ಮೋದಿಯವರ ಪರಮ ಮಿತ್ರ, ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಅವರಿಗೆ ಸಂಬಂಧಪಟ್ಟಂತೆ, ಅವರ ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಅಮೆರಿಕದಲ್ಲಿ ಪ್ರಕರಣಗಳನ್ನು ದಾಖಲಿಸಲಾಗಿದೆ. ಅದನ್ನು ದಾಖಲಿಸಿರೋದು ಟ್ರಂಪ್ ಸರ್ಕಾರ ಅನ್ನುವಂಥದ್ದು. ಆಮೇಲೆ ಟ್ರಂಪ್ ಯಾಕೆ ಇದನ್ನ ಮಾಡ್ತಿದ್ದಾರೆ? ಟ್ರಂಪ್ ಮಾಡ್ತಿರುವಂಥದ್ದು, ಅವರು Rahul Gandhi ಅವರು ಹೇಳೋ ಪ್ರಕಾರ ಟ್ರಂಪ್ ಮಾಡ್ತಾ ಇರೋದು ಅದಾನಿ ಮೇಲಿನ ಕೇಸಲ್ಲ, ಇದು ಮೋದಿಯವ್ರ ಮೇಲೆ ಕೇಸು. ಅವರು ಅದಾನಿ ಬೆದರಿಸೋಕೆ ಪ್ರಯತ್ನ ಪಡ್ತಾ ಇಲ್ಲ, ಮೋದಿಯವ್ರನ್ನ ಬೆದರಿಸೋಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ.
Sir, Mister Adani, sir, Mister Adani is not an ordinary businessman.
Mister Adani's company is not an ordinary company. Please understand that the case in the United States is targeted to the Prime Minister of India, not at Mister Adani.
ಅಂದರೆ ನೋಡಿ, ಇಲ್ಲಿ ಅದಾನಿ ಮತ್ತು Narendra Modi ಅವರು ಇಬ್ಬರು ಗುಜರಾತ್ ರಾಜ್ಯಕ್ಕೆ ಸೇರಿದವರು. ಅದಾನಿ ಇಷ್ಟೊಂದು ಬೆಳವಣಿಗೆ ಆಗೋದಕ್ಕೆ ಕಾರಣನೇ Narendra Modi. ಅದರಲ್ಲಿ ಅದೇನು ಮುಚ್ಚುಮರೆ ಇಲ್ಲ. ಯಾಕೆಂದರೆ ಮೋದಿ ಅವರು ಯಾವುದೇ ಫಾರಿನ್ ಟ್ರಿಪ್ಗಳಿಗೆ ಹೋಗುವಂಥ ಸಂದರ್ಭದಲ್ಲಿ ಆರಂಭದಿಂದಲೂ, ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿಯವರು ಪ್ರಧಾನಮಂತ್ರಿ ಆದ ನಂತರ ಎಲ್ಲ ಫಾರಿನ್ ಟ್ರಿಪ್ಗಳಲ್ಲಿ ಅದಾನಿ ಇರ್ತಾ ಇದ್ರು, ಜೊತೆಲಿ ಇರ್ತಾ ಇದ್ರು. ಅವ್ರು ಎಲ್ಲೆಲ್ಲಿ ಹೋಗ್ತಿದ್ರು ಮೋದಿಯವರು ಅಲ್ಲೆಲ್ಲ ಅವ್ರಿಗೆ ಬಿಸ್ನೆಸ್ ಡೀಲ್ಗಳು ಸಿಗ್ತಾ ಇತ್ತು. ಇವೆಲ್ಲ ಕೂಡ ನಾವು ನೋಡಿದ್ದೀವಿ, ಅದರಲ್ಲೇನು ವಿಶೇಷ ಏನಿಲ್ಲ. ಅದಾನಿಗೆ ಹೊಡೆದ್ರೆ ಮೋದಿಗೆ ಹೊಡೆದಂತೆ, ಅದಾನಿಗೆ ಹೆದರಿಸಿದ್ರೆ ಮೋದಿಗೆ ಹೆದರಿಸಿದಂತೆ ಅನ್ನುವಂಥದ್ದನ್ನು ಅವರು ಮಾಡಿದ್ದಾರೆ. ಆಮೇಲೆ Rahul Gandhi ಇನ್ನೊಂದು ಹೇಳ್ತಾರೆ, ಅದಾನಿ ಅಂದರೆ ಏನು ಅಂತ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ಅದು ಭಾರತೀಯ ಜನತಾ ಪಕ್ಷದ ಫೈನಾನ್ಷಿಯಲ್ ಸ್ಟ್ರಕ್ಚರ್, ಅದು ಅದಾನಿ ಕಂಪನಿ ಅನ್ನೋದು ಭಾರತೀಯ ಜನತಾ ಪಕ್ಷದ ಒಂದು ಫೈನಾನ್ಷಿಯಲ್ ಸ್ಟ್ರಕ್ಚರ್. ಅದಕ್ಕೆ ಹೊಡೆತ ಕೊಡೋಕ್ಕೆ ಶುರು ಮಾಡಿದ್ರು. ಆ ಕಾರಣಕ್ಕಾಗಿ ಮೋದಿ ಟ್ರಂಪ್ ಅವ್ರಿಗೆ ಹೆದರಿ ಈ ಡೀಲ್ಗೆ ಸೈನ್ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು Rahul Gandhi ಹೇಳಿದ್ರು.
Is targeted to the Prime Minister of India, not at Mister Adani.
नहीं, ये नहीं, बिल्कुल नहीं। आप इस तरीके से बिल्कुल जो आप ये कह रहे हैं, कह कहाँ, नहीं नहीं, क्या बात आप कर रहे हैं आप?
It is targeted, sir, at the financial network of the B J P, at the financial architecture of the B J P.
नहीं, there are, देखिए, there are so many company. No no, नहीं नहीं, you are charging, you are you are levelling charge.
ಎರಡು ಸ್ಪೆಕ್ಯುಲೇಷನ್ಗಳನ್ನು ಅವ್ರ ಮುಂದೆ ಇಟ್ಟರು, ಎರಡು ಸಾಧ್ಯತೆಗಳನ್ನು ಅವ್ರ ಮುಂದೆ ಇಟ್ಟರು. ಒಂದು, ಏನು ಎಪ್ಸ್ಟೀನ್ ಫೈಲ್ಸ್ಗಳಲ್ಲಿ ಬಂದಿರುವಂತಹ ಹೆಸರುಗಳು, ಈಗಾಗಲೇ ಹರ್ದೀಪ್ ಪುರಿ, ಪೆಟ್ರೋಲಿಯಂ ಸಚಿವರು ಹರ್ದೀಪ್ ಪುರಿ ಅವರ ಹೆಸರು ಬಂದಿದೆ, ಅನಿಲ್ ಅಂಬಾನಿ ಅವರ ಹೆಸರು ಬಂದಿದೆ. ಅನಿಲ್ ಅಂಬಾನಿ ಮೋದಿಯವರ ಮನುಷ್ಯ, ಮೋದಿಸ್ ಮ್ಯಾನ್ ಅನ್ನುವ ರೀತಿಯಲ್ಲಿ ವ್ಯವಹಾರ ಮಾಡಿರುವಂಥದ್ದು ಅದನ್ನು ಕೂಡ ಈಗ ಈಗಾಗಲೇ ಬಂದಿರುವಂಥ ದಾಖಲೆಗಳಲ್ಲಿ ಬಂದಿದೆ. ಆದರೆ ಮುಂದೆ ಬರಬಹುದಾದಂಥ ದಾಖಲೆ ಅಥವಾ ಈಗ ಇನ್ನೂ ಉಳಿಸ್ಕೊಂಡಿರುವ ದಾಖಲೆಗಳಲ್ಲಿ ಬೇರೆ ಏನೋ ರಹಸ್ಯ ಇದೆ, ಆ ಕಾರಣಕ್ಕಾಗಿ ಭಾರತ ಅಮೆರಿಕವನ್ನು ಬ್ಲ್ಯಾಕ್ ಮೇಲ್ ಮಾಡಿ ಈ ಡೀಲ್ ಸೈನ್ ಮಾಡಿಸ್ಕೊಂಡಿದೆ ಅನ್ನುವಂಥದ್ದು ಒಂದು. ಇನ್ನೊಂದು, ಅದಾನಿಗೆ ಸಂಬಂಧಪಟ್ಟಂಥ ವ್ಯವಹಾರವನ್ನು ಬ್ರೇಕ್ ಹಾಕೋದಕ್ಕೆ ಪ್ರಯತ್ನ ಪಟ್ಟಿದೆ ಅಮೆರಿಕ. ಅದನ್ನು ಹಿಡಿದು, ಅಂದರೆ ಮೂಗು ಹಿಡಿದು ಬಾಯಿ ತೆರೆಸುವಂಥ ಕ್ರಿಯೆಯನ್ನು ಅಮೆರಿಕ ಮಾಡಿದೆ ಅನ್ನುವಂಥ ಆರೋಪವನ್ನು Rahul Gandhi ಅವರು ಮಾಡಿದರು. ಆದರೆ ಸಾಕಷ್ಟು ವಿಷಯಗಳಲ್ಲಿ ಅವ್ರಿಗೆ ಅಡ್ಡಿ ಮಾಡ್ತಾ ಹೋದರು. ಸ್ಪೀಕರ್ ಅವರು ಮಾತಾಡೋಕೆ ಬಿಡ್ತಾ ಇರಲಿಲ್ಲ, ಅವ್ರು ಯಾವುದೇ ಹೆಸರುಗಳನ್ನು ತೊಗೊಳಕ್ಕೆ ಬಿಡ್ತಾ ಇರಲಿಲ್ಲ. ಅನಿಲ್ ಅಂಬಾನಿ ಹೆಸರು ತಗೊಂಡ್ರೆ ಅವರು ಈ ಸದನದ ಸದಸ್ಯರೆಲ್ಲ ಅದ್ರ ಬಗ್ಗೆ ಮಾತಾಡಬೇಡಿ ಅಂತ ಇದ್ರು.
There is a, there is a businessman called Mister Anil Ambani. I want to ask the question, why is he not in jail? The reason he's not in jail is because his name is in the Epstein files.
एक एक तो एक तो Rahul ji जो भी चाहे, अरे मैं Mister Chair, Mister Rahul, Mister Rahul, no no, ये हिस्सा नहीं लूँ, नहीं नहीं हिस्सा।
That's why he's not in jail. I'd also like to ask Mister Hardeep Puri who introduced him to Epstein. I know who introduced him.
आप एक बात मेरी सुन लीजिए पहले कि चाहे आप आप अनिल अनिल अंबानी, मैं कह रहा हूँ, मैं अनिल अंबानी का नाम जो जिस तरीके से आप ये Charges लगा रहे हैं, जो इस सदन का सदस्य नहीं है, चाहे वो अनिल अंबानी हो या अडानी हो, जिनको Jin अपनी बात का।
Sir, I know who introduced him. And Mister Hardeep Puri knows who introduced him. We both agree. Hardeep Puri hai, sir. Hardeep Puri is a, is a A member of parliament here.
ಅದಾನಿ ಹೆಸರು ತಗೊಂಡ್ರು ಕೂಡ ಅದೇ ರೀತಿ ಹೇಳ್ತಾ ಇದ್ರು. ಹರ್ದೀಪ್ ಪುರಿ ಹೆಸರು ಹೇಳಿದ ತಕ್ಷಣ ಅವರು ಮಿನಿಸ್ಟರ್ ಆಗಿದ್ರು ಕೂಡ, ಅವರು ಎಂ ಪಿ ಆಗಿದ್ರು ಕೂಡ, ಅವ್ರಿಗೆ ಬಗ್ಗೆ ಏನಾದ್ರು ನೀವು ಸೀರಿಯಸ್ ಅಲಿಗೇಷನ್ ಮಾಡೋದಿದ್ರೆ ನೀವು ನೋಟಿಸ್ ಕೊಡಬೇಕು, ನಂತರ ನೀವು ಮಾತಾಡಬೇಕು ಅನ್ನುವಂಥ ಲೋಕಸಭೆಯ ನಿಯಮಾವಳಿಗಳನ್ನು ಇಟ್ಕೊಂಡು Rahul Gandhi ಅವರನ್ನು ಕಟ್ಟಾಕ ಪ್ರಯತ್ನ ಪಡ್ತಾನೆ ಇದ್ರು. ಆದರೆ Rahul Gandhi ಸುಮಾರು ಒಂದು ಒಂದು ಗಂಟೆಯ ಅವಧಿಯ ಸಂದರ್ಭದಲ್ಲಿ ಒಂದು ನಲವತ್ತು ನಿಮಿಷ ಮೂವತ್ತು ನಿಮಿಷ ಅವ್ರು ಮಾತಾಡಿರ್ಬೋದು. ಆದರೆ ಈ ಸರ್ಕಾರದ ನಿರ್ಲಜ್ಜತೆ, ಈ ಸರ್ಕಾರದ ದ್ರೋಹ, ಜನರುಗಳಿಗೆ ಎಸೆತಿರುವಂಥ ದ್ರೋಹ ಮತ್ತು ಈ ಅಮೇರಿಕ ಜೊತೆಗಿನ ಏನು ಟೈಅಪ್ ಏನಿದೆ, ಇದು ಡೀಲ್ ಏನಿದೆ, ಟ್ರೇಡ್ ಡೀಲ್ ಏನಿದೆ, ಅದರ ಭಯಾನಕತೆಯನ್ನು Rahul Gandhi ಬಹಳ ಸ್ಪಷ್ಟವಾಗಿ ಅದನ್ನು ಹೇಳುವಂಥ ಪ್ರಯತ್ನವನ್ನಂತೂ ಸ್ಪಷ್ಟವಾಗಿ ಮಾಡಿದ್ರು. ಸ್ನೇಹಿತರೆ ನೋಡಿ, ಈ ಈ ರಾಜಕಾರಣಿಗಳ ಭಕ್ತರು ಅವರನ್ನು ಹೊರತುಪಡಿಸಿ ಬೇರೆಯವರೆಲ್ಲರೂ ಕೂಡ ಯೋಚನೆ ಮಾಡಿ ಮಾಡಬೇಕಾದಂಥ ವಿಷಯ ಏನು ಅಂತಂದರೆ, ನಾವು ಯಾವುದೇ ಪಕ್ಷದ ಸಪೋರ್ಟರ್ಸ್ ಆಗಿರುವಂಥ ಅಗತ್ಯ ಇಲ್ಲ. ನಮ್ಮ ದೇಶದ ವಿಷಯಕ್ಕೆ ಬಂದಾಗ, ನಮ್ಮ ದೇಶದ ಸಾರ್ವಭೌಮತೆಯ ವಿಷಯಕ್ಕೆ ಬಂದಾಗ, ನಮ್ಮ ದೇಶಭಕ್ತಿಯ ವಿಷಯಕ್ಕೆ ಬಂದಾಗ ಯಾವುದೇ ಪಾರ್ಟಿಯ ಫಾಲೋವರ್ಗಳಾಗುವಂಥ ಅಗತ್ಯ ಇಲ್ಲ. ನಮ್ಮ ದೇಶದ ಸಾರ್ವಭೌಮತೆ ಇವತ್ತು ಅಪಾಯದಲ್ಲಿದೆ. ನಮ್ಮ ನಾವು ನಮಗೆ ಇಷ್ಟವಾದಂಥ ವಸ್ತುಗಳನ್ನು ಇಷ್ಟವಾದ ದೇಶಗಳಿಂದ ನಮಗೆ ಆಯ್ಕೆ ನಮಗೆ ನಮಗೆ ಸಿಗುವಂಥ ಆಯ್ಕೆಗಳಲ್ಲಿ ಕಡಿಮೆ ಬೆಲೆಗೆ ಎಲ್ಲಿ ಸಿಗುತ್ತೋ ನಾವು ತಗೊಳ್ಳೋದಕ್ಕೆ ನಮ್ಗೆ ಅಧಿಕಾರ ಇಲ್ಲ ಅನ್ನೋದಾದರೆ, ರಷ್ಯಾದಲ್ಲಿ ತೈಲ ನಮಗೆ ಅಗ್ಗದ ಬೆಲೆಯಲ್ಲಿ ಸಿಗ್ತಾ ಇರುವಾಗ ನಾನು ಅಲ್ಲಿ ತಗೋಬಾರ್ದು, ನಾನು ಅಮೇರಿಕಾದಿಂದಲೇ ತಗೋಬೇಕು, ವೆನಿಜುವೆಲಾದಿಂದಲೇ ತಗೋಬೇಕು, ಅಲ್ಲಿ ದುಬಾರಿ ಬೆಲೆಗೆ ತಗೋಬೇಕು ಅಂತೇಳಿ ಒಂದು ಒಂದು ದೇಶ ನಮ್ಮ ಮೇಲೆ ತಲೆ ಮೇಲೆ ಕೂತ್ಕೊಳ್ಳುತ್ತೆ, ಆರ್ಡರ್ ಮಾಡುತ್ತೆ ಅಂತಂದರೆ ನಾವು ನಮ್ಮ ದೇಶದ ಸಾರ್ವಭೌಮತೆ ಪ್ರಶ್ನೆ ಅಲ್ವಾ, ನಮ್ಮ ಸ್ವಾತಂತ್ರ್ಯದ ಪ್ರಶ್ನೆ ಅಲ್ವಾ? ಇದನ್ನು ಯಾರೇ ಮಾಡಿರಲಿ, ಅದು ಮೋದಿ ಮಾಡಿರಲಿ, Rahul Gandhi ಮಾಡಿರಲಿ, ಇಂದಿರಾ ಗಾಂಧಿ ಮಾಡಿರಲಿ, ತಪ್ಪು ತಪ್ಪು ಅಂತ ಹೇಳುವಂಥ ಧೈರ್ಯವನ್ನು ನಾವು ತೋರಿಸ್ಬೇಕು. ಇಲ್ಲಾಂದ್ರೆ ನಾವು ದೇಶಾಭಿಮಾನಿಗಳಾಗೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೇ ಅಲ್ಲ, ಒಂದು ಟ್ಯಾರಿಫ್ ಅಂತ ಬರುತ್ತೆ, ಒಂದು ಸುಂಕ ಅಂತ ಬರುತ್ತೆ. ಅವರು ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತಾರೆ, ನಾವು ಝೀರೋ ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತೀವಿ. ಅವರು ಐನೂರು ಬಿಲಿಯನ್ ಡಾಲರ್ ಅಷ್ಟು ವ್ಯಾಪಾರ ಮಾಡ್ತೀವಿ ನಾವು ಐದು ವರ್ಷದಲ್ಲಿ ಅಂತ ಹೇಳ್ತಾರೆ ಅಂತಂದರೆ ನಿಜಕ್ಕೂ ಕೂಡ ಆತಂಕ ಆಗುತ್ತೆ. ಯಾಕೆ ನಾವು ನಮ್ಮ ಕೊರಳನ್ನು ಬಲಿಪೀಠದ ಮುಂದೆ ಇಡ್ತಾ ಇದ್ದೀವಿ? ಮತ್ತೆ ನಾವು ಈ ಬ್ರಿಟಿಷರ ಕಾಲದಲ್ಲಿ ಕಾಲದ ಹಾಗೆ ನಾವು ಗುಲಾಮಗಿರಿಗೆ ತೆರಳ್ತಿದ್ದೀವ? ಅವತ್ತು ಬ್ರಿಟಿಷರ ಅಡಿಯಾಳಾಗಿ ಬದುಕಿದ್ವಿ, ಮುಂದೆ ನಾವು ಅಮೇರಿಕದ ಅಡಿಯಾಳಾಗಿ ಬದುಕಬೇಕಾ? ದೇಶಭಕ್ತಿ ನಿಜವಾಗ್ಲೂ ನಾವು ಮಾತಾಡಬೇಕಾಗಿರೋದು ಇಲ್ಲಿ. ಭಾರತ ಪಾಕಿಸ್ತಾನ ಕ್ರಿಕೆಟ್ ಪಂದ್ಯದಲ್ಲಿ ಭಾರತ ಗೆದ್ದಾಗ ಪಟಾಕಿ ಹೊಡೆಯೋದು, ಭಾರತ ಸೋತಾಗ ದುಃಖ ಪಡೋದು ಅದೆಲ್ಲ ದೇಶಭಕ್ತಿ. ದೇಶಭಕ್ತಿ ತೋರಿಸ್ಬೇಕಾಗಿರೋದು ಇಲ್ಲಿ. ನಮ್ಮ ದೇಶದ ಎಂಬತ್ತೈದು ತುಂ ಭಾಗದ ರೈತರು, ಸಣ್ಣ ರೈತರು, ಅವರ ಬದುಕು ನಾಶ ಆಗುವಂಥ ಹಾದಿಯಲ್ಲಿ ಇವತ್ತು ಭಾರತ ಮತ್ತು ಅಮೇರಿಕ ಒಪ್ಪಂದ ಆಗಿದೆ. ಅದನ್ನು ತಡೆಯದೆ ಹೋದರೆ ಈ ದೇಶಕ್ಕೆ ಭವಿಷ್ಯ ಇರೋದಕ್ಕೆ ಸಾಧ್ಯ ಇಲ್ಲ. ಮುಂದಿನ ಪೀಳಿಗೆ ಬಹಳ ದಾರುಣವಾದ ದಿನಗಳನ್ನು ಕಾಣಬೇಕಾಗುತ್ತೆ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಏನು ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.